ಮನೆಗೆ ನೀರು ನುಗ್ಗಿ ಶಾಲಾ ಪುಸ್ತಕ ಬ್ಯಾಗ್ ಎಲ್ಲ ಹಾನಿಯಾಗಿತ್ತು. ಪರಿಹಾರಕ್ಕೋಸ್ಕರ ಶಾಸಕರ ಮನೆಗೆ ಬಂದ ಬಾಲಕ. ಆಮೇಲೆ ಏನಾಯ್ತು ನೋಡೋಣ. Breaking news. ಮನೆಗೆ ನೀರು ನುಗ್ತು, ಶಾಲೆ ಪುಸ್ತಕಗಳು ಬ್ಯಾಗ್ ಎಲ್ಲ ಹಾನಿಯಾಗೋಯ್ತು, ಒದ್ದೆ ಆಗೋಯ್ತು ಎಲ್ಲ. ಪರಿಹಾರ ಕೊಡಿ ಅಂತ ಬಾಲಕ ಬಂದ. ಎಲ್ಲಿಗೆ? ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಪಟ್ಟಣದಲ್ಲಿ ನಡೆದಿರುವ ಘಟನೆ. ಹಾಗಾಗಿ ದಾವಣಗೆರೆ ಹೊನ್ನಾಳಿ ಅಂದ ತಕ್ಷಣ ನೆನಪಾಗದೆ ಅವರು. ಆಗಸ್ಟ್ 1ನೇ ತಾರೀಕು ನ್ಯಾಮತಿ ಹೊನ್ನಾಳಿ ಭಾಗದಲ್ಲಿ ನೆರೆ ಬಂತು. ಈ ವೇಳೆ ಕೆರೆಕಟ್ಟೆ ಹೊಡಿತು, ಹಳ್ಳ ತುಂಬಿ ಮನೆಗೆ ನೀರು ಬಂತು. ಮಾಸಡಿ ಗ್ರಾಮದ ಬಾಲಕ ಭರತ್, ಆತನ ಮನೆ, ಆತನ ಶಾಲೆ ಹೋಗೋ ಪುಸ್ತಕ ಎಲ್ಲ ಹಾಳಾಯ್ತು. ಶಾಸಕರ ಮನೆ ಹುಡುಕ ಬಂದ ಅವನು. ಯಾರು? MP Renukacharya ಅವರು. ಬರ್ತಿದ್ದಾಗೇನೆ ಶಾಸಕರಿಗೆ ನೋಡಿ ಅಲ್ಲೇ
ಜನ ಹೇಳ್ತಾರೆ ಟಿವಿ ಸೀರಿಯಲ್ ಮಾಡೋದೇ ಗೃಹಿಣಿಯರಿಗೋಸ್ಕರ ಅಂತ. ನೀವದನ್ನ ಬದಲಾಯಿಸಿ ಸಾಧಕ ಮಹಿಳೆಯರಿಂದ ಸಾಧನೆಯ ಪಾಠ ಕಲೀರಿ. ಫ್ರೀಡಮ್ ಆಪ್ ಅನ್ನ ಈಗಲೇ.
ಏನಾಯ್ತು ನೋಡಿ.
ಪಾಪ ಮನೆ ಮನೆ ಹುಡುಗ ಪಾಪ ಎಲ್ಲಿ ಫೋಟೋ
ಯಾರು ಒಬ್ಬನೇ ಬಂದ ಪಾಪ ಅವನು. ಆ ಫೋನ್ ತಗೊಂಡು ತಪ್ಪದು.
ತಗೋಬೋದಾ? ಚಪ್ಪಲಿ ತಗ, ಬಟ್ಟೆ ತಗ, ಬುಕ್ಸ್ ತಗ. ಹೆಸರು?
ಬರತ.
ಎಲ್ಲಿ ಮನೆ?
ಎಲ್ಲಿ ತಗೊಂಡು ಹೋಗೋರು.
ಗೊತ್ತು. ಕರ್ನಳ್ಳಿಗೆ ಹೋದವರಿಗೆ ಬಲಕದ ಕ್ರಾಸ್ ತಗವ. ನಿಮ್ಮ ತಂದೆ ತಾಯಿ ಹೆಸರೇನು? ಎಲ್ಲಿ ಓದ್ತಿದ್ರು? ಕರ್ನಳ್ಳಿ. ಮನೆ ಎಲ್ಲಿದ್ದ? ಪಾಪ ಮನೆ ತಮ್ಮಲ್ಲಿ ಮನೆ ಹುಡುಗ ಪಾಪ ಎಲ್ಲಿ ಫೋಟೋ
ಯಾರು ಒಬ್ಬನೇ ಬಂದ ಪಾಪ ಅವನು. ಆ ಫೋನ್ ತಗೊಂಡು ತಪ್ಪದು.
ತಗೋಬೋದಾ? ಚಪ್ಪಲಿ ತಗ, ಬಟ್ಟೆ ತಗ, ಬುಕ್ಸ್ ತಗ. ಹೆಸರು?
ವಿಚಾರಿಸಿದ್ರು, ಯಾವ ಊರು, ಏನಾಯ್ತು ಎಲ್ಲ.
ಎಲ್ಲಿ ಮನೆ?
ಅವ್ರಪ್ಪನ ಬಗ್ಗೆ ಕೇಳಿದ್ರು, ಅವನ ಬಗ್ಗೆ ಕೇಳಿದ್ರು, ಎಲ್ಲೋಗ್ತಿದ್ದಾನೆ ಕೇಳಿದ್ರು.
ಕರ್ನಳ್ಳಿಗೆ ಹೋದವರಿಗೆ ಬಲಕದ ಕ್ರಾಸ್ ತಗವ.
ಅದಾದ ತಕ್ಷಣ ಒಂಚೂರು ಚೆಕ್ ಮಾಡ್ಕೊಂಡ್ರು.
ನಿಮ್ಮ ತಂದೆ ತಾಯಿ ಹೆಸರೇನು?
ಆಮೇಲೆ 5,000 ರೂಪಾಯಿ ತೆಗೆದು ಅವ್ನ ಜೇಬ್ಗೆ ಹಾಕಿದ್ರು.
ಎಲ್ಲಿ ಓದ್ತಿದ್ರು?
ಚಪ್ಪಲಿ ತಗ, ಬಟ್ಟೆ ತಗ, ಏನೇನು ಬೇಕು ಎಮರ್ಜೆನ್ಸಿ ಅದು ತಗ ನೀನು ಅಂತ ಹೇಳ್ಬಿಟ್ಟು ಕ್ರಾಸ್ ಚೆಕ್ ಮಾಡಿ ಕೊಟ್ಟರು.
ಕರ್ನಳ್ಳಿ. ಮನೆ ಎಲ್ಲಿದ್ದ? ಪಾಪ ಮನೆ ಮನೆ ಹುಡುಗ ಪಾಪ ಎಲ್ಲಿ ಫೋಟೋ?